Puttarangashetty ಅವರ ಸೇವೆಯನ್ನು ಸರ್ಕಾರ ಬಳಸಿಕೊಳ್ಳಲಿ, ಹಿಂದುಳಿದ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು.
ನನಗೆ ಮೈಸೂರು ಇಂಟರ್ನ್ಯಾಷನಲ್ ಸೇಲ್ಸ್ ಲಿಮಿಟೆಡ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಈ ಹಿಂದುಳಿತಕ್ಕಂಥ ಪ್ರವರ್ಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನು ಗುರುತಿಸಿ ಆದಷ್ಟು ಬೇಗ ಅವಕ್ಕೆ ಎಲ್ಲ ರೀತಿಯಿಂದ ಸ್ಥಾನಮಾನಗಳನ್ನು ಕೊಡಬೇಕು.
ಸಮಾಜಕ್ಕೆ ಅದನ್ನು ಸಿಕ್ಕಂಥ ಗೌರವ ಅದು. ಆ ಗೌರವವನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಂಥ ಉಪ್ಪಾರ ಸಮಾಜ, ಕಾಯಕ ಸಮಾಜ. ಈ ಸಮಾಜದಲ್ಲಿ 4 ಬಾರಿ ಶಾಸಕರಾಗಿ puttarangashetty ಅವರು ಚಾಮರಾಜನಗರ ಕ್ಷೇತ್ರದಿಂದ ಸತತವಾಗಿ ಆಯ್ಕೆಯಾಗಿದ್ದು, ಅವರು ಸಚಿವರಾಗಿದ್ದೂ ಕೆಲಸ ಮಾಡಿದ್ದಾರೆ, ನಿಗಮ ಮಂಡಳಿಗಳ ಅಧ್ಯಕ್ಷ ಆಗಿಯೂ ಕೆಲಸ ಮಾಡಿದ್ದಾರೆ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರ ಸಂಪುಟದಲ್ಲಿ ಸಚಿವರು ಮಾಡಬೇಕು ಅಂತ ನಮ್ಮೆಲ್ಲ ಸಮಾಜದ ಒತ್ತಾಯ ಇತ್ತು. ಆದರೂ ಅವರು ಬೇರೆ ಬೇರೆ ಕಾರಣಗಳಿಂದಾಗಿ ಮುಂದೆ ನಾನು ಅವಕಾಶ ಮಾಡಿಕೊಡ್ತೇನೆ, ಈಗ MSIL ಅಧ್ಯಕ್ಷರಾಗಿ ನಾನು ಮಾಡ್ತೇನೆ ಅಂತೇಳಿ ಮಾಡಿದ್ದಾರೆ. ಖಂಡಿತ ನಾವೆಲ್ಲ ಸ್ವಾಗತ ಮಾಡಿ puttarangashetty ಅವರ ಸೇವೆಯನ್ನು ಸರ್ಕಾರ ಬಳಸಿಕೊಳ್ಳಲಿ, ಹಿಂದುಳಿದ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಿ puttarangashetty ಅವರ ಕೆಲಸಕ್ಕೆ ಇಡೀ ಸಮುದಾಯ ಅವರ ಜೊತೆಗೆ ನಿಲ್ಲುತ್ತೆ. ಕನ್ನಡ ರಾಜ್ಯ ಉಪ್ಪಾರ ಸಂಘದ ಅಧ್ಯಕ್ಷರು ಇದ್ದಾರೆ ಅವರು. ಅವರಿಗೆ ಖಂಡಿತವಾಗಿಯೂ ಸಮಾಜ ಯಾವತ್ತೂ ಸಹ ಜೊತೆಗೆ ನಿಂತು ಕೆಲಸ ಮಾಡಿಸುತ್ತೆ ಅಂತೇಳಿ ಆಶಾಭಾವನೆ ಇಟ್ಕೊಂಡಿದ್ದೇವೆ.
ಸಚಿವ ಸ್ಥಾನ ನೀಡಬೇಕು ಅಂತ ಬಹಳಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಎಲ್ಲರೂ.
ಹೌದು, ಅವರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತ ಕೊನೆಯವರೆಗೂ ಅವರ ಹೆಸರಿತ್ತು. ಆದರೆ ಅದು ಏನೋ ಆ ಪಕ್ಷದ ತೀರ್ಮಾನದಂತೆ ಕೆಲವು ಬದಲಾವಣೆ ಮಾಡಿಕೊಂಡಿದ್ದಾರೆ. ಹಾಗೆ ಮುಂದೆ ಅದನ್ನು ಅವಕಾಶ ಮಾಡಿಕೊಡ್ಲಿ, ಆದಷ್ಟು ಬೇಗ ಅವರು ಚುನಾವಣೆ ಲೋಕಸಭೆ ಆದಮೇಲೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ನಿರೀಕ್ಷಣೆಯಲ್ಲಿ ಇಡ್ತೇವೆ. ಅವರು ಮುಂದೆ ಖಂಡಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಚಿವರಾಗಿ ಮಾಡೇ ಮಾಡ್ತಾರೆ ಅಂತ ಭರವಸೆ ಇದೆ.
ಇವತ್ತು ರಾಜ್ಯಾದ್ಯಂತ ನಮ್ಮ ಉಪ್ಪಾರ ಬಂಧುಗಳು, ಅಂದರೆ ಜಿಲ್ಲಾ ಉಪ್ಪಾರ ಸಂಘ, ತಾಲೂಕು ಉಪ್ಪಾರ ಸಂಘ ಮತ್ತು ರಾಜ್ಯ ಉಪ್ಪಾರ ಸಂಘದ ಕಾರ್ಯ ಎಲ್ಲರೂ ಸೇರಿ ನನಗೆ ಸನ್ಮಾನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹೊಸ ನಾನು ಮಂತ್ರಿ ಆಗಬೇಕಾಗಿತ್ತು, ಹಾಗಾಗಿ ಮಂತ್ರಿ ಸ್ಥಾನ ಇಲ್ಲ ಅಂತೇಳಿ ಆಮೇಲೆ ನೋಡವ ಅಂತೇಳಿ ನನಗೆ ಮೈಸೂರು ಇಂಟರ್ನ್ಯಾಷನಲ್ ಸೇಲ್ಸ್ ಲಿಮಿಟೆಡ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಹೌದು ಸರ್, ಹೌದು
ಹಾಗಾಗಿ ನನ್ನ ಜನ ಅಭಿನಂದಿಸ್ತಾ ಇದೆ.
ಸರ್.
ನಾನು ಅವ್ರಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಸರ್, ಹಿರಿಯ ಮುತ್ಸಂದಿ ನೀವು, ನಿಮಗೆ ಸಚಿವ ಸ್ಥಾನ ಸಿಗಬೇಕಾಯ್ತು, ಕೈ ತಪ್ಪುತ್ತಲ್ಲ, ಏನು ಸರ್ ಕಾರಣ?
ಹಾಂ, ಹಂಗೆಲ್ಲ ಕೊಟ್ಟಿದ್ರು ನನಗೆ.
ಹಾಂ,
ವಿಧಾನಸಭೆಯ ಉಪ ಸಭಾಪತಿಗಳಾಗಿ
ಸಭಾಪತಿ
ಹೌದು.
ನಾನು ಅದನ್ನು ಬೇಡ ಅಂತ ಹೇಳಿದೆ.
ಓಕೆ.
ಇದು ಬಂದಾಗ ನನಗೆ ಡೆಲ್ಲಿಯಿಂದ ರೋಸಿ ಜಾನ್ ಅವರು ಫೋನ್ ಮಾಡಿದರು, ತಿರಸ್ಕಾರ ಮಾಡ್ಬ ತಗೋ, ಮುಂದೆ ನಿಂಗೆ ಅನುಕೂಲ ಮಾಡ್ತೀವಿ ಅಂತೇಳಿ.
ಹೌದು.
ಆಗ ಅದನ್ನು ತಗೊಂಡು ನಾನು ಆ ಸಂಘದ ಅಧ್ಯಕ್ಷ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಆಮೇಲೆ ತೆರಿಗೆನೂ ಸ್ವಲ್ಪ ಜಾಸ್ತಿ ಆಗಿದೆಯಲ್ಲ ಸರ್, ಇದು ಮತ್ತು ಬೀರು ಆಗಲಿ ಇದಾಗಲಿ ಡ್ರಿಂಕ್ಸ್ಗೆ ತೆರಿಗೆ
ಏನು
ತೆರಿಗೆ
ಸ್ವಲ್ಪ.
ಅದು ಅದರಲ್ಲಿ ಬೇರೆ ಬೇರೆ ಕ್ಯಾಲ್ಕುಲೇಷನ್ ಇರುತ್ತೆ, ಅದರಂತ ಮಾಡಿದ್ರು. ಹಣಕಾಸು ಸಂಬಂಧಪಟ್ಟದ್ದು ಎಲ್ಲ ಸಿದ್ದರಾಮಯ್ಯ ಇದ್ದಾರೆ, ಅವರು ಭಾಳ ಬುದ್ಧಿವಂತಿಕೆ ಮಾಡ್ತಾರೆ, ಹಂಗೇನಾಗಲ್ಲ.
ಹೌದು. ಈಗೇನು ಹೆಚ್ಚು ಅನುದಾನಗಳು ಏನಾದ್ರು ಕೇಳ್ತಾ ಇದ್ದೀರಾ ಸರ್ ಉಪ್ಪಾರ ನಿಗಮ ಮಂಡಳಿಗೆ?
ಕೊಟ್ಟರೆ ಅನುದಾನಗಳಿಗೆ ಸಾಕಾಗಷ್ಟು ಅದಕ್ಕೂ ಕೊಟ್ಟಿದ್ದಾರೆ. ಅದಕ್ಕೆ 1016 ಕೋಟಿ ಇಟ್ಟಿದ್ದಾರೆ ಎಲ್ಲ ನಿಗಮಗಳಿಗೂ.
Okay sir.
ಸ್ವಲ್ಪ ಜಾಸ್ತಿ ಕೊಡ್ತಾರೆ. ನಾವು ಬರ್ದಿದ್ದೀವಿ ನಮ್ಮ ಕಮಿಟಿಯಿಂದ.
ಹಾಂ
ನಾನು ವಿಧಾನಮಂಡಲದಲ್ಲಿ ಅಂದರೆ ಅಲ್ಲಿ ಸಮಿತಿಗಳು ಯಾರು, ನಾನು ಒಂದು ಸಮಿತಿ ಚೇರ್ಮನ್ ಅಂದರೆ ಇದಕ್ಕೆ ಬ್ಯಾಕ್ವರ್ಡ್ ಮತ್ತು ಮೈನಾರಿಟೀಸ್ಗೆ ಅಲ್ಲಿಂದ ನಾವು ಬರೆದಿದ್ದೀವಿ.
ಹಾಂ ಹಾಂ.
ನೀವು ದಯಮಾಡಿ ಎಲ್ಲ ಉಪ್ಪಾರ ಇರ್ಬೋದು, ಮಡಿವಾಳ ಇರ್ಬೋದು, ವಿಶ್ವಕರ್ಮ ಇರ್ಬೋದು, ಸವಿತ ಸಮಾಜ ಇರ್ಬೋದು, ಇವರೆಲ್ಲ ನಾವೆಲ್ಲ ಬಡ ಸಮಾಜಗಳು.
ನೇಕಾರ ಇರ್ಬೋದು.
ಆ ಸಮಾಜಗಳನ್ನ ಸಂಘ ನಿಗಮಗಳನ್ನ ಮಾಡೋ ಉದ್ದೇಶ ಆ ಜನಾಂಗವನ್ನು ಮೇಲೆತ್ತಬೇಕು ಅಂತ.
ಕರೆಕ್ಟ್.
ಆ ಒಂದು ದಿಕ್ಕಿನಲ್ಲಿ ಹೆಚ್ಚು ಅನುದಾನ ಕೊಡ್ತೀವಿ. ಹೆಚ್ಚು ಅನುದಾನದಿಂದ ನಮ್ಮ ಜನಾಂಗದ ಸಾಲ ಸೌಲಭ್ಯಗಳಿರ್ಬೋದು, ಬೇರೆ ಬೇರೆ ಶಿಕ್ಷಣಕ್ಕೆ ಕೆಲವು ಒತ್ತು ಕೊಡೋದಕ್ಕೆ ಆಗ್ತದೆ. ಹಾಗಾಗಿ ಬಹುಶಃ ಸಿದ್ದರಾಮಯ್ಯನವರು ಭಾಳ ಬುದ್ಧಿವಂತಿದ್ದಾರೆ. ನಮ್ಮ ಜನಾಂಗದ ಬಗ್ಗೆ ಹೆಚ್ಚು ಕಾಳಜಿ ನೀಡಿರ್ತಕ್ಕಂಥ ಸಿದ್ದರಾಮಯ್ಯ, DKShi ಸಹ ನಮ್ಮ ಬಗ್ಗೆ ಜನಾಂಗ ಬಗ್ಗೆ ಇದೆ. ಅವರಿಬ್ಬರು ಸೇರಿ ನಮಗೆ ಅನುದಾನ ಹೆಚ್ಚಿಗೆ ಕೊಡ್ತಾರೆ.
ನೆಕ್ಸ್ಟು ಲೋಕಸಭಾ ಚುನಾವಣೆ ಬರ್ತಿದೆ, ಚಾಮರಾಜನಗರದಿಂದ ಯಾವ ರೀತಿ ಒಂದು ಗೆಲುವು?
ಹಾಂ, ನಾವು ನಮ್ಮ ಹೈಕಮಾಂಡ್ ಯಾರು ನಿಲ್ಲಿಸು ಗೆಲ್ತೀವಿ ಇಲ್ಲಿ. ಚಾಮರಾಜನಗರ ಕಾಂಗ್ರೆಸ್ನ ಭದ್ರಕೋಟೆ. ಕಳೆದ ಸಾರಿ ಬೇರೆ ಥರದಲ್ಲಿ ಹೋಯ್ತು, ಈ ಬಾರಿ ಹಾಗಾಗಲ್ಲ.
ಹೌದು ಸರ್.
ಈ ಬಾರಿ ಕಾಂಗ್ರೆಸ್ಗೆ 100ಕ್ಕೆ 100 ಗೆಲ್ತೀವಿ
ಮೂಢನಂಬಿಕೆನೇ ಹೋಗ್ಸಿದ್ದಾರೆ ಸಿದ್ದರಾಮಯ್ಯ ಅವರು.
ಖಂಡಿತವಾಗಿ.
ಚಾಮರಾಜನಗರಕ್ಕೆ ಬಂದರೆ ಎಲ್ಲ ಪದವಿ ಕಳ್ಕೊಂಡು.
ನಾನು ಗೆದ್ದದೇ ಇತಿಹಾಸ.
Correct sir.
ಮೊದಲಿಂದ ಸಾಮಾನ್ಯವಾಗಿ ನಾನು 2008ರಲ್ಲಿ ಶಾಸಕನಾದೆ.
ಕರೆಕ್ಟ್.
ಅಲ್ಲಿ ನಿಂತ್ಕೆ ಯಾರೂ ಮಂತ್ರಿಗಳು ಆಗಿರಲಿಲ್ಲ, ಯಾವ ನಿಗಮನೂ ಯಾರಿಗೂ ಇಲ್ಲ. ನನಗೆ ನಿಗಮಗಳು ಸಂಸದೀಯ ಕಾರ್ಯದರ್ಶಿ ಆಗಿದ್ದೆ ನಾನು, KRTC chairman ಆಗಿದ್ದೆ, ಈಗ MSIL chairman ಆಗಿದ್ದೆ.
ಹೌದು ಹೌದು ಸರ್.
ಇವತ್ತು MSL ಅಧ್ಯಕ್ಷ ಬಹಳ ಸಂತೋಷ. ಆದರೆ ಇವತ್ತು ನಮಗೆ ಸಚಿವ ಸ್ಥಾನ ಸಿಗಬೇಕಾಗಿತ್ತು, ಬಟ್ ಅದು ಕೈ ತಪ್ಪಿತು. ಅದಕ್ಕಾಗಿ ಇವತ್ತು ಸಚಿವ ಸ್ಥಾನ ಇದು ಏನು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಈ ಸಮಾಜ ಬಹಳ ಹಿಂದುಳಿತಕ್ಕಂಥ ಸಮಾಜ. ಈ ಸಮಾಜದ ಒಂದು ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಈಗ ಆ ಕುಲಶಾಸ್ತ್ರ ಅಧ್ಯಯನವನ್ನು ಆದಷ್ಟು ಬೇಗ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು. ಅದೇ ರೀತಿಯಾಗಿ ಹಾವನೂರು ವರದಿ, ಚಿನ್ನಪ್ಪರೆಡ್ಡಿ ಆಯೋಗ, ವೆಂಕಟಸ್ವಾಮಿ ಆಯೋಗ ಮತ್ತು ಮಂಡಲ್ ವರದಿ ಹೇಳಿದ ಪ್ರಕಾರ ಈ ಸಮಾಜದಲ್ಲಿ ಬಹಳ ಹಿಂದುಳಿತಕ್ಕಂಥ ಜನ ಮತ್ತು ವಿದ್ಯೆಯಲ್ಲಿ ಬಹಳ ಕೇವಲ ಬರೇ 2% ಮಾತ್ರ ವಿದ್ಯಾವಂತರಿರೋದು ಈ ಸಮಾಜದಲ್ಲಿ. ಅದಕ್ಕಾಗಿ ಇದನ್ನು ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸರ್ಕಾರ ಆದಷ್ಟು ಬೇಗ ನಡೆದಂಥ ಕುಲಶಾಸ್ತ್ರ ಅಧ್ಯಯನದ ಹೊರತು ತೆಗೆಸಿಕೊಂಡು ಈ ಸಮಾಜಕ್ಕೆ ಸಿಗ್ತಕ್ಕಂಥ ನ್ಯಾಯವನ್ನು ಆದಷ್ಟು ಬೇಗ ಶಿಫಾರಸು ಮಾಡಿ ಕೇಂದ್ರಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅದೇ ರೀತಿಯಾಗಿ 1992-94ರಲ್ಲಿ ಏನು ಪ್ರವರ್ಗ ವರ್ಗಕ್ಕೆ ನಮ್ಮ ಸಮಾಜ ಸೇರಿತ್ತು, ಆವತ್ತು ಸೇರಿದಂಥ ಒಂದು 9 ಸಮಾಜಗಳು, ಟೋಟಲ್ 108 ಸಮಾಜಗಳು ಅದರಲ್ಲಿವೆ. 37 ವರ್ಷದ ಕೆಳಗಡೆ 4% ಕೊಟ್ಟಿದ್ರು, ಇವತ್ತಿನವರೆಗೂ ಅದೇ 4% ಇದೆ. ಆದಷ್ಟು ಬೇಗ ಸರ್ಕಾರದವರು ಅತ್ತ ಕಡೆ ಗಮನ ಹರಿಸಿ ಆ 4% ಇರ್ತಕ್ಕಂಥದ್ದನ್ನು 7% ಮಾಡಬೇಕು. ಇದು ಇವರಿಗೂ ಸಹಿತ ರಾಜಕೀಯವಾಗಿ ಮತ್ತು ಎಲ್ಲ ರೀತಿಯಿಂದ ಅವಕಾಶ ಸ್ಥಾನಮಾನ ನೀಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವು ಅಂದು ಅವತ್ತು ಅವರು ಹೇಳಿದಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವರ್ಗದವರಿಗೆ ಏನು ದೊರೆಯುತ್ತೋ ಅದೇ ರೀತಿ ನಿಮಗೂ ಸಹಿತ ಪ್ರವರ್ಗ ಒಂದವರಿಗೆ ಸಹಿತ ಅದೇ ರೀತಿ ನಾವು ಮೀಸಲಾತಿ ಬಗ್ಗೆ ಆಗಲಿ ಪ್ರತಿಯೊಂದು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿನವರೆಗೂ ಕೊಟ್ಟಿಲ್ಲ, ಬರೀ 4% ಮಾತ್ರ ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಈ ಹಿಂದುಳಿತಕ್ಕಂಥ ಪ್ರವರ್ಗ ವರ್ಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನು ಗುರುತಿಸಿ ಆದಷ್ಟು ಬೇಗ ಅವಕ್ಕೆ ಎಲ್ಲ ರೀತಿಯಿಂದ ಸ್ಥಾನಮಾನಗಳನ್ನು ಕೊಡಬೇಕು. ಮತ್ತು ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಬಾಳು ಎಂಬ ಒಂದು ಉದ್ದೇಶ ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಒಂದು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಆ ದಿಟ್ಟ ಹೆಜ್ಜೆ ಮುಂದಿನ ದಿನಗಳಲ್ಲಿ ಏನು ಹಿಂದುಳಿತಕ್ಕಂಥವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಮತ್ತು ಶೋಷಿತ ವರ್ಗಗಳಿಗೆ ಎಲ್ಲರಿಗೂ ನ್ಯಾಯ ಸಿಗುವಂತಾಗಬೇಕಂತೇಳಿ ಇವತ್ತು ನಾನು KPCC ಕಾರ್ಯದರ್ಶಿಯಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹರಿಸ್ವಾಮಿ ಕೊಳಗಲ್ಲು, KPCC ರಾಜ್ಯ ಕಾರ್ಯದರ್ಶಿಗಳು, ಲೇಬರ್ಸಲ್ಲಿ.
ಶುಭಾಶಯ ಕೋರಿ.
ಇಲ್ಲ, ನಮ್ಮ ಸಮಾಜಕ್ಕೆ ಅದನ್ನು ಸಿಕ್ಕಂಥದ್ದು ಗೌರವ ಅದು. ಆ ಗೌರವವನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಮುಂದೆ ಅವರಿಗೆ ದೇವರು ಇನ್ನೂ ಮುಂದಿನ ದಿನಮಾನಗಳ ಆರೋಗ್ಯ, ಐಶ್ವರ್ಯ, ಆರೋಗ್ಯ ಕೊಟ್ಟು ಉನ್ನತ ಪದವಿ ಮತ್ತು ಮಂತ್ರಿಗಳಾಗುವಂಥ ಭಾಗ್ಯ ಅವ್ರಿಗೆ ಸಿಗಲಿ ಅಂತೇಳಿ ನಾವು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೇವೆ.
ತಾವೆಲ್ಲ ಯಾವ ಊರಿಂದ ಬರ್ತೀವಿ?
ನಮ್ಮದು ಬೆಳಗಾವಿ ಡಿಸ್ಟಿಕ್ ಮೂಡಲಗಿ, ಭೀಮಪ್ಪ ಬಾಳಪ್ಪ ಹನಿಗುಂದ.
ಓಕೆ, ಏನಾಗಿದ್ದೀರಾ ಸರ್ ತಾವು?
ನಾವು ಸಮಾಜದ ಮುಖಂಡರು.